ಕುಡ್ದ ಮತ್ತ ರೈತರನ್ನ ಸುಲಿಗೆ ಮಾಡ.
ಮಹಾರಾಷ್ಟ್ರ ಹಸ್ ನೋಡ್ರಿ ನಾನು ಮುಂದೆ.
ಏನಿದೆ ಸಾಧನೆ? ಜೀವನ ತುಂಬಾ ಸಾಧನೆ ಎಟ್ಟು ಗಳಿಸ್ರಿ. ಇವತ್ತು ಹೇಳಿದ್ರಲ್ಲ, ಏನ್ ಹೇಳಿದ್ರು? ಇಲೆಕ್ಷನ್ ಬಂದ್ರಪ್ಲೆ ನಂದು ನಾಲ್ಕು ಸಾವಿರ ಕೋಟಿ ಅದ, ಐದು ಸಾವಿರ ಕೋಟಿ ಅದ, ಮೂರ್ ಸಾವಿರ ಎಂಟು ಸಾವಿರ ಕೋಟಿ ಅದ ಆಸ್ತಿ ಘೋಷಣೆ ಮಾಡ್ತಾರೋ. ಇವತ್ತು ನಮ್ಮ ರೈತ ಘೋಷಣೆ ಮಾಡಾಕತ್ತೇನೋ, ಮಾರ್ಚ್ ಬಂದ್ರಪ್ಲೆ ನಂದು ಒಂದು ಲಕ್ಷ ರೂಪಾಯಿ ಸಾಲದ, ಎರಡ್ ಲಕ್ಷ ರೂಪಾಯಿ ಸಾಲದ ನಮ್ಮ ರೈತರು ಘೋಷಣೆ ಮಾಡ್ತಾರೋ. ಅವ್ರ ಆಸ್ತಿ ನಮ್ಮ ಆಸ್ತಿ ಎಲ್ಲೇ ಘೋಷಣೆ ಮಾಡಿ ನೋಡಿ, ನಮ್ಮ ಆಸ್ತಿ ಎಟ್ಟದ ನೋಡಿ. ಇಲೆಕ್ಷನ್ ಬಂದಾಗ ಘೋಷಣೆ ಮಾಡ್ತಾರ ಇಲ್ಲ? ನೀವ್ ಯಾಕೆ ಗಪ್ ಕೂತಾರಿ? ಯಾಕೆ ಗಪ್ ಕೂತಾರಿ? ನಾವ ನಾವ್ ಅದ್ರಾಗ ನಾ ಆಸ್ತಿ ಒಳಗ ಪಾಲು ಕೇಳಿಲ್ಲ. ನಾ ಕೂತೋದು ಮೂರ ರೂಪಾಯಿದಾಗ ಕೂತದಿವು, ಮೂರ ಹುಡುಗ್ಯಾರ ಮೂರ್ ರೂಪಾಯಿ. ನಾವೆಲ್ಲ ಈಗ ಸ್ಟ್ರೈಕಿಗೆ ಎಟ್ ಕೂತದಂದ್ರ ಅದ್ರ ಮೂರುವರೆ ರೂಪಾಯಿ ಮಾಡು. ಇಲ್ಲಿವರೆಗೆ ಕೂತದ ಮೂರ್ ದಿವಸ ಕೂತದ ಎಷ್ಟು ರೂಪಾಯಿ ರೀ? ಮೂರುವರೆ ರೂಪಾಯಿ. ಹಣಿ ಹಣಿ ಕೊಡ್ಕೋರಿ, ಬರೇ ಮೂರುವರೆ ಮ್ಯಾಲ ಎಂಟನೆಗಾಗಿ ಹೋರಾಟ. ಹೌದಲ್ಲ? ಎಂಟನೇ ಕೊಡಾಕ ಆ ಮಕ್ಕಳಿಗೆ ಏನಾಗ್ಯದ? ಬರೇ ಕೇವಲ ಐವತ್ತು ಪೈಸಾ ಕೇಳಾಕತ್ತಿದ್ವು, ಐವತ್ತು ಪೈಸಾ. ಮೂರ್ ದಿವಸ ಹಣ್ಣಿಲ್ಲ, ನೀರಿಲ್ಲ, ಬಿಸಿಲಾಗ ರೀ, ಮಳ್ಯಾಗ. ಮಳಿ ಆದ್ರ ತಂಪಕತ್ ಬಿಡ್ರಿ. ಆ ಅವು ಏನೋ ಒಳಗೆ ಎ ಸಿ ರೂಮ್ದಲ್ಲ ನುಸಿ ಹತ್ತೈತಿಲ್ಲ. ಒಂದ್ ದಿವ್ಸ ಗುರ್ಲಾಪುರ ತರ್ಸುನು, ಒಂದಿನದಾಗ ಮುಖ ಗೊತ್ತಾಕತಿ, ಹೆಂಗ ಆಕತಿ ಅನ್ನೋದು. ಬಾಡಿದ ಬದನಿಕಾಯಿ, ಬಾಡಿದ ಬದನಿಕಾಯಿ ಆಗ್ಬೇಕಾದ್ರೆ ಇಲ್ಲಿ ಬರ್ಬೇಕು, ಎಲ್ಲೇ ಗುರ್ಲಾಪುರಕ್ಕೆ ಬರಬೇಕು ಅಂದ್ರೆ ಗೊತ್ತಾಕತಿ ರೈತರು ಯಾಕೆ ಕೂತಾರ. ಏನು ಉತ್ಸಾಹ, ಏನು ಆತ್ಮೀಯ ರೈತ ಬಾಂಧವರೇ, ಜೀವನ ರೀ. ರೈತ ನನ್ನ ಬೆಳೆಸಿರದ ಸಾಕು, ದೇಶ ಶ್ರೀಮಂತ ಆಗ್ತದ. ರೈತರನ್ನು ಬೆಳೆಸಿದ್ರೆ ಸಾಕು, ದೇಶ ಶ್ರೀಮಂತ ಆಗ್ತದ. ಇವತ್ತ ನಾ ಹೇಳಕತ್ತೇನಿ, ಒಂದ್ ಸಲ ನಾವೆಲ್ಲಾರು ವಿಚಾರ ಮಾಡೋಣ. ಬೇಕಾದ್ರೆ ನಾವು ಎಲ್ಲ ಸುತ್ತಮುತ್ತ ಎಲ್ಲಾ ಅಂಗಡಿ ಅದರಿ, ಚಾ ಹೋಟೆಲ್ ಅದರಿ, ಒಂದ್ ಕಪ್ ಟೀ ಕುಡಿಬೇಕಾರ ಎಷ್ಟ್ ಹಣ ಅದರಿ? ಹತ್ತು ರೂಪಾಯಿ ಬೋರ್ಡ್ ಹಚ್ಚಾರ ನೋಡ್ರಿ, ಹೋಗಿ ನೋಡಿ ಬರ್ರಿ ನನಗ.
ಹತ್ತು ರೂಪಾಯಿ ಇಲ್ಲದ್ರ ಕೊಡಂಗಿಲ್ಲ. ಹೌದು, ಕೊಡ್ತಾರನ್ರಿ? ಮತ್ ಅದ್ರಾಗ ಸಿಹಿ ಪ್ರಮಾಣ ಎಟ್ಟ, ಅದು ಕಪ್ ಎಂತಾವ್ರಿ? ಆ ನ್ಯಾಲಿಗೆ ಎದ್ರ ತಳಕ್ ಹತ್ತಿರ್ಬೇಕ. ಒಬ್ಬ ಜೋರಾಗಿ ನನಗ ಒಬ್ಬ ಮೊನ್ನೆ ಹೇಳ್ತ್ರು, ನೀವ್ ನಾಲಿಗೆ ಹಚ್ಚಕ್ ಹೋಗ್ಯಾರಿ, ನನ್ನ ಮೀಸಿನ ಒಳಗ್ ತಳಕತ್ತಿದ್ದು ಅಲ್ಲ. ಅರೇ ಹತ್ತು ರೂಪಾಯಿ ಚಾ ಒಂದ್ ದಿನಕ್ಕೆ ಎರಡು ಟೈಮ್, ಒಂದ್ ದಿನಕ್ಕೆ ಎರಡು ಟೈಮ್ ಕುಡಿನನ್ರಿ, ಹೌದಲ್ರಿ? ಎರಡು ಟೈಮ್ ಕುಡಿದ್ರ ಇಪ್ಪತ್ತು ರೂಪಾಯಿ. ಎರಡ್ ಬರೇ ಒಂದ ದಿನಕ್ಕೆ ಇಪ್ಪತ್ತು ರೂಪಾಯಿ ಆದ್ರ ವರ್ಷಕ್ಕೆ ಬರೀ ಚಾದ ಎಟ್ಟಾಕೈತಿ ಖರ್ಚ?
ಅರವತ್ತು ಎಂಟು ಇಪ್ಪತ್ತು ರೀ.
ಬರೇ ಚಾದ ಎಟ್ಟಾಕತೆ? ಊಟ ಬ್ಯಾಡ್ರಿ. ಏಳು ಸಾವಿರದ ಎರಡ್ನೂರು ಬರೀ ನಾವು ಚಾ ಕುಡಿಯಾಕ ಆಗೋದಿಲ್ರಿ. ನಾವು ಮೂರ್ ರೂಪಾಯಿ ಕಬ್ಬ ಮಾರಕತ್ತಿದೀವಿ. ಏನು ವಿಚಿತ್ರ ಅಂದ್ರ ಇಷ್ಟು ಜನ ನಾವೆಲ್ಲರೂ ವಿಚಾರ ಮಾಡ್ಬೇಕು. ಇವತ್ತಿನಿಂದ ನಾವೆಲ್ಲರೂ ಪ್ರತಿಜ್ಞೆ ಮಾಡೋಣ. ಏನಂತ ಪ್ರತಿಜ್ಞೆ ಮಾಡೋಣ? ಕನಿಷ್ಠ ಏನಿಲ್ಲದನೋ ನಮ್ಮ ಕಬ್ಬಿಗೆ ನಾಲ್ಕು ರೂಪಾಯಿ ಕೊಡತಕ್ಕ ನಾವು ಹೇಳಂಗಿಲ್ಲ. ನೀವು ಯಾವ ದಾರಿಲೇ ಬರ್ತೀರಿ ಬರ್ರಿ, ಕನಿಷ್ಠ ನಾಲ್ಕು ರೂಪಾಯಿ ರೀ. ಒಂದ್ ಸಿಂಗಲ್ ಚಾನ ಕುಡಿಬೇಕಾಗಿತ್ರ ಎಷ್ಟ್ ಕಿಲೋ ಆ ಚಾದ ಅಂಗಡಿ ಕಬ್ಬ ಮಾರೋಣ? ಎಷ್ಟ್ ಕಿಲೋ ಮಾರುದ? ಏನ್ ರೈತರು ನೀವು ಚಾ ಕುಡಿಯಾಗ ಯಾವಾಗ ಬರ್ತಿರ್ಲ, ಎರಡೂವರೆ ಕಿಲೋ ಕಬ್ಬು ಕಟ್ಕೊಂಡ್ ಚಾ ಅಂಗಡಿ ಬರ್ರಿ. ಸಾಯಂಕಾಲ ಹತ್ತು ಕಿಲೋ, ಬೆಳಿಗ್ಗೆ ಹತ್ತು ಕಿಲೋ ಅವ್ನ್ ಕಬ್ಬ ಕೊಡ್ರಿ, ಚಾ ಕುಡ್ದು ಹೋಗ್ತಿರ, ಗೊತ್ತಾಕತ್ ನಿಮಗ. ಏನ್ರಿ ಜೀವನ ನಮ್ಮ ರೈತಗ ಇಷ್ಟು ಕೆಟ್ಟ ಅಪಮಾನ ಅಂದ್ರ ಇದು ರೈತರ ಅಪಮಾನ, ದೇಶದ ಅಪಮಾನ. ಈ ದೇಶದಾಗ ರೈತರು ಯಾವತ್ತು ಹೋರಾಟ ಎದುರಿಗೋಸ್ಕರವಾಗಿ ಒಂದು ಮಾಲ್ಗಳನ್ನ ನಾವು ತೆರ್ಯಾಕ ಹೋದೀವಿ ಅಂದ್ರ ಎಲ್ಲರೂ ಮನ್ಯಾಗ ನೋಡ್ರಿ ಎಷ್ಟು ಮಾಲ್ಗಳು ತಯಾರಾಕವು, ಎಷ್ಟು ಐಟಮ್ಸ್ಗಳು ತಯಾರಾಕವು, ಎಲ್ಲದಕ್ಕೂ ಲೇಬಲ್ ಅದ, ಪ್ರತಿಯೊಂದು ವಸ್ತುಗಳಿಗೆ ಲೇಬಲ್ ಅದ. ರೈತನ ಕಬ್ಬಿಗೆ ಲೇಬಲ್ ಬೇಡ, ರೈತನ ಕಬ್ಬಿಗೆ ಲೇಬಲ್ ಇಲ್ಲ. ನಾವು ಕೇಳಾಕತ್ತಿದ್ದರಿ ಎಲ್ಲಾರು ಇಲ್ಲಿಗೆ ಕೊಡಿದ ಬರೀ ಐವತ್ತು ಪೈಸೆ ಹೆಚ್ಚು ಮಾಡಿದ್ದಕ್ಕ ಇವತ್ ತಟಸ್ಥದಾರ. ರೈತಗ ಕೊಡಬಾರದು. ಯಾಕ? ರೈತ ಒಂದ್ ಸಲ ಬೆಳೆದ್ರಂದ್ರ ಇದು ಭವ್ಯ ಭಾರತ ಆಗ್ತದ. ಅವನನ್ನು ಮುರ್ಕೋತಿದ್ರ ನಾವ್ ಎಲ್ಲ ಆರಾಮಿರ್ತೀವಿ ಅಂತಾರೆ.
ನೀವೆಲ್ಲ ಮುರ್ಕೋಬಾರ್ದ. ಯಾವ್ಯಾವ ಮುರಿಯಾಕತ್ತಲ್ಲ ಅವನು ಮೊದಲು ಕಾಲ್ ತೆಗಿನು ಅಂದಾಗ ಗೊತ್ತಾಗತ್ತೆ ರೈತನ ಕಿಮ್ಮತ್ತೇನ. ಅರೇ ಇಲ್ಲಿವರೆಗೆ ನಮ್ಮ ರೈತರ ಮನ್ಯಾಗ ಎರಡು ಸೆಟ್ ಬಟ್ಟಿದವ್ರಿ. ಎಷ್ಟ್ ಸೆಟ್ ಅದಾವಪ್ಪ? ಎರಡ್ ಸೆಟ್. ಒಂದ್ ಹಾಕೊಂಬಂದರೆ ಒಂದ್ ಬಿಸಿಯಾಗಿ ಇಟ್ಕೊಂಡ್ ಕೂತಾರ, ನಾಳೆ ಬೆಳಿಗ್ಗೆ ಹಾಕೋಣತ್ತ. ಹೌದಲ್ಲ ಹೇಳುದ? ಎರಡ್ ಸೆಟ್ ಬಟ್ಟೆ ಅದ್ರಾಗ ಗದ್ದಲ್ದಾಗ ಒಂದ್ ಸೆಟ್ ಕಳಿತಂದ್ರ ನಂದದು ಕೊಡ್ಲೇನ? ಗತಿ ಹೆಂಗದ? ಎರಡ್ ಸೆಟ್ ಬಟ್ಟೆ ನಮಗಿಲ್ಲ. ಮತ್ತೀಗ ಒಬ್ಬೊಬ್ಬರ ಸಚಿವರ ಮನೆಗೆ ಹೋಗಿ ಬರ್ನೋಣ, ಒಂದು ಸಲ ಹಾಕಿದ ಬಟ್ಟೆ ಮುರಿದು ಸಾಕೋದಿಲ್ಲ. ಎಟ್ ಸೆಟ್ ಅದ್ರಿ? ಎಟ್ ಸೆಟ್ ಅದ್ರಿ? ಮೂರ್ನೂರ ಅರವತ್ತೈದು ಸೊಟ್ಟತ್ರಿ. ನಮಗ್ ಒಂದೊಂದರೆ ಕೊಡ್ರಿ ಅಪ್ಪ. ಏ ನಾವ್ ಹೆಚ್ಚು ಕಡಿಮೆ ಆದ್ರೆ ನಾವು ಮಡಿಚೀರಿ ಹಾಕೋತೀವಿ, ನಾವು ರೈತರು ಅದೇವ. ಅರೇ ನಮ್ ರೈತರ ಜೀವನ ಎಟ್ಟ. ಒಮ್ಮೆ ನಿಮ್ ಹೆಂಡದ್ರಿ ಬಂಗಾರದ ಹಾಕಿರೇನು? ಆ ನೀವ್ಯಾಕೆ ಹಾಕ್ತೀರಿ? ಚಾಟಿ ಹಾಕೋಕ್ ರೊಕ್ಕ ಇಲ್ಲ ಆಗ್ಯಾವ ಆಯ್ತನ? ಇಲ್ಲ, ಬಂಗಾರ ಏನ್ ಹಾಕಾಕತ್ರು ನಮಗ? ಮೂರ್ ರೂಪಾಯಿ ಕಿಲೋ ಕಬ್ಬ ಕೊಟ್ಟು ಬಂಗಾರ ತರಕಾಕತ್ತೇನ? ಆಗೋದಿಲ್ಲ. ಇವತ್ತು ನಾವ್ ಹೇಳೋಣ, ಇನ್ನು ಮುಂದ ನೀವು ನಾಲ್ಕು ರೂಪಾಯಿ ಕಿಲೋ ಕೊಡತಕ್ಕ ತಗೋತಕ್ಕ ಯಾರು ಹೇಳೋದು ಬೇಡ. ಮೂರುವರೆದು ಬೇಡಿರಿ ಮತ್ತ. ಹಾ, ನಿಮಗೆ ಯಾವ ಸ್ಕ್ರೂ ಡ್ರೈವರ್ ಬರ್ತಾನ ಹಿಂದಿಂದ ಬೆಚ್ಚ ಬೆಚ್ಚಗೆ ಒಂದ್ ಇಟ್ಟ ಕೈ ಇರ್ತದ, ಒಂದ್ ಸುಟ್ಕೆ ಹೋದ ಮೂರುವರೆ ಕೊಡೋಣ ಎತ್ತರಿ. ನಿಮ್ಮ ಹೆಣ ಎತ್ತರ್ಲಿ. ಮೂರುವರೆ ಕದ ಹ್ಞೂ ಅಂದ್ರೆ ಹೆಣ ಎತ್ತರ. ಕೊನೆಗೆ ಮಣ್ಣು ಮಾಡಕ್ ರೊಕ್ಕ ತಗೋತಾರ ಯಪ್ಪ ನಮಗ. ಅವ ಸತ್ತಂದ್ರ ಪೊಲೀಸರು ಗಂಡು ಮ್ಯಾಗ ತಗೊಂಡಿರ್ತಾರ, ಡಬಕ್ಕ ಹಾರಿಸ್ತಾರ ಅವ್ರಿಗೆ. ನಮ್ಮ ರೈತರ ಜಾತ್ರೆ ಏನ್ ಯಾವ ತೆಗೆದೋಗಿ ರೈತರಿಗೇನ ಹಿಂಗ ನಡೆದ, ಅವ್ರಿಗೆ ಹೆಂಗ್ರಿ ಏನ್ ಗೌರವ ಏನು ಇದು? ಅವನ್ನ ಆರಿಸ್ತಾರವ್ರ ಯಾರಪ್ಪ? ಆ ಓಟಿಗೆ ರೊಕ್ಕ ತಗೋರಿಪ್ಪ. ಹೌದು, ಎಟ್ ಕೊಡೋಣ? ಆ ಸಾವಿರ ಕೊಡೋಣ. ಇಟ್ಟು ರೊಕ್ಕ ತಗೊಂಡ ರಾಜ್ಯ ಹಾಳು ಮಾಡಕತ್ತಿದೀವಿ. ರೊಕ್ಕ ತಗೊಂಡ ಆತ್ಮೀಯರೇ, ಇವತ್ತು ವಿಚಾರ ಮಾಡ್ರಿ. ನಿಮಗ ಐದು ನೂರು ಕೊಟ್ಟಾರಂದ್ರ.